ಮುರುಡೇಶ್ವರ ನೇತ್ರಾಣಿ ಅಡ್ವೆಂಚರ್ಸ್ ಮಾಲೀಕ ಗಣೇಶ್ ಹರಿಕಾಂತ್ ವಿರುದ್ಧ ಅತ್ಯಾಚಾರದ ಪ್ರಕರಣ ದಾಖಲು. ಅವಿವಾಹಿತ ಯುವತಿಗೆ ಮಗು ಕರುಣಿಸಿ ನಾಪತ್ತೆಯಾದ ಆರೋಪಿ ಪತ್ತೆಗೆ ಬಲೆ ಬೀಸಿದ ಮುರುಡೇಶ್ವರ ಪೊಲೀಸರು. ಭಟ್ಕಳ ತಾಲೂಕಿನ ಮುರುಡೇಶ್ವರ ನೇತ್ರಾಣಿ ಅಡ್ವೆಂಚರ್ಸ್ ಮಾಲೀಕ ಗಣೇಶ್ ಹರಿಕಾಂತ್ ವಿರುದ್ಧ ಯುವತಿಯೋರ್ವರು ಅತ್ಯಾಚಾರದ ದೂರನ್ನು ದಾಖಲಿಸಿದ್ದಾರೆ. ಪ್ರಕರಣವನ್ನು ಗಂಭೀರವಾಗಿ ಪರಿಗಣಿಸಿದ ಪೊಲೀಸರು ಆರೋಪಿಯ ತನಿಖೆಗೆ ಮುಂದಾಗಿದ್ದಾರೆ. ಭಟ್ಕಳ ತಾಲೂಕಿನ ಮುರುಡೇಶ್ವರ ಸೋನಾರ್ಕೇರಿ ಪಟ್ರಗದ್ದೆ ನಿವಾಸಿ ನೇತ್ರಾಣಿ ಅಡ್ವೆಂಚರ್ಸ್ ಎನ್ನುವ ಸ್ಕೂಬಾ ಡೈವಿಂಗ್ ಸಂಸ್ಥೆಯ ಮಾಲೀಕರಾದ ಗಣೇಶ್ ಮಂಜುನಾಥ್ ಹರಿಕಾಂತ್ ಎನ್ನುವ ಆರೋಪಿ ಮುರುಡೇಶ್ವರದಲ್ಲಿ ತನ್ನ ಮನೆಗೆ ಬಸ್ತಿಮಕ್ಕಿ ಅವಿವಾಹಿತ ಯುವತಿಯೋರ್ವಳು ಮನೆ ಕೆಲಸಕ್ಕೆಂದು ಬರುತ್ತಿದ್ದಳು. ಎರಡು ಸಾವಿರದ ಇಪ್ಪತ್ತ್ಮೂರರ ಜೂನ್ ತಿಂಗಳಲ್ಲಿ ಮನೆಯಲ್ಲಿ ಯಾರೂ ಇಲ್ಲದ ಸಮಯದಲ್ಲಿ ಆರೋಪಿ ಗಣೇಶ್ ಹರಿಕಾಂತ್ ಯುವತಿಯ ಮೇಲೆ ಅತ್ಯಾಚಾರ ಮಾಡಿದ್ದಾನೆ ಎಂದು ಆರೋಪಿಸಲಾಗಿದೆ. ನೀನು ಅವಿವಾಹಿತೆಯಾಗಿದ್ದು ಈ ವಿಷಯವನ್ನು ಯಾರಿಗೂ ಹೇಳದಂತೆ ಬೆದರಿಕೆ ಹಾಕಿದ್ದಾನೆ. ಅವಿವಾಹಿತೆಯಾದ ನೀನು ಯಾರಾದರ ಬಳಿ ಈ ವಿಷಯ ಹೇಳಿದರೆ ನಿನ್ನ ಮಾನ ಮರ್ಯಾದೆ ಹೋಗುತ್ತದೆ. ಒಂದು ವೇಳೆ ಇಲ್ಲಿಯ ಕೆಲಸ ಬಿಟ್ಟರೆ ನಿನ್ನ ಮನೆಯವರನ್ನು ಸುಮ್ಮನೆ ಬಿಡುವುದಿಲ್ಲ ಎಂದು ಬೆದರಿಸಿದ್ದಾನೆ. ಬಳಿಕ ಮನೆ ಕೆಲಸಕ್ಕೆ ತೆರಳಿದ ಸಮಯದಲ್ಲಿ ಮನೆಯಲ್ಲಿ ಯಾರೂ ಇಲ್ಲದ ಸಮಯ ನೋಡಿಕೊಂಡು ಐದು ಆರು ಬಾರಿ ಅತ್ಯಾಚಾರ ಮಾಡಿ ಯುವತಿ ಗರ್ಭಧರಿಸುವಂತೆ ಮಾಡಿದ್ದಾನೆ ಎಂದು ಯುವತಿ ಆರೋಪಿಸಿದ್ದಾರೆ. ಇದರ ಪರಿಣಾಮ ಏಪ್ರಿಲ್ ಏಳರಂದು ಯುವತಿ ಭಟ್ಕಳ ಸರಕಾರಿ ಆಸ್ಪತ್ರೆಯಲ್ಲಿ ಹೆಣ್ಣು ಮಗುವಿಗೆ ಜನ್ಮ ನೀಡಿದ್ದಾಳೆ. ಈ ಕುರಿತು ಆರೋಪಿ ಗಣೇಶ್ ಹರಿಕಾಂತ್ ವಿರುದ್ಧ ಸೂಕ್ತ ಕ್ರಮವನ್ನು ಕೈಗೊಳ್ಳಬೇಕು ಎಂದು ಮುರುಡೇಶ್ವರ ಠಾಣೆಯಲ್ಲಿ ಪ್ರಕರಣ ದಾಖಲಿಸಿದ್ದಾಳೆ. ಈ ಪ್ರಕರಣದಲ್ಲಿ ಯುವತಿ ಸುಳ್ಳು ದೂರನ್ನು ದಾಖಲಿಸಿದ್ದಾಳೆ ಎಂದು ಆರೋಪಿ ದೂರುತ್ತಿದ್ದು, ಒಂದು ವೇಳೆ ಆರೋಪಿ ತಾನು ತುಂಬಾ ಸಾಚ ಎನ್ನುವುದಾದರೆ ನಾಪತ್ತೆಯಾಗುವ ಅವಶ್ಯಕತೆಯಾದರೂ ಏನಿತ್ತು ಎನ್ನುವುದು ಸಾರ್ವಜನಿಕರ ಪ್ರಶ್ನೆಯಾಗಿದೆ. ಈಗಿನ ಕಾಲಮಾನದಲ್ಲಿ ಡಿಎನ್ಎ ಪರೀಕ್ಷೆಗಳನ್ನು ಮಾಡುವ ಅವಕಾಶ ಇದೆ. ನಮ್ಮ ಕಾನೂನು ವ್ಯವಸ್ಥೆಯಲ್ಲಿ ಅದು ಸರ್ವೇ ಸಾಮಾನ್ಯವಾಗಿ ಹೋಗಿದೆ. ಇಂತಹ ಕಾನೂನು ಕ್ರಮಕ್ಕೆ ಸಹಕರಿಸುವುದನ್ನು ಬಿಟ್ಟು ಆರೋಪಿ ತೆರೆಮರೆಯಲ್ಲಿ ಕುಳಿತುಕೊಂಡು ನನಗೂ ಇದಕ್ಕೂ ಸಂಬಂಧವೇ ಇಲ್ಲ ಎಂದು ಹೇಳುತ್ತಿದ್ದಾನೆಯಂತೆ. ಆದ್ದರಿಂದ ಆರೋಪಿಯ ಈ ನಡೆಯಿಂದ ಆತನ ಮೇಲೆ ಅನುಮಾನಗಳು ತೀರಾ ದಟ್ಟವಾಗುತ್ತಲೇ ಹೋಗುತ್ತಿದೆ. ಈ ಬಗ್ಗೆ ಆರಕ್ಷಕರು ಸೂಕ್ತ ಕ್ರಮವನ್ನು ಕೈಗೊಂಡು ತಪ್ಪಿತಸ್ಥ ಹೆಣ್ಣುಬಾಕ ಕಾಮುಕರನ್ನು ಕೂಡಲೇ ಗುರುತಿಸಿ ಹೆಡಮುರಿ ಕಟ್ಟಬೇಕು ಎನ್ನುವುದು ಸಾರ್ವಜನಿಕರ ಮಾತಾಗಿದೆ. Karaavali Samaachaara news bureau.